ಯವ್ವ ನೋಡ್ದೆ ಈಕಿಗೆ ಫೋನ್ಯಾಗ ಅಷ್ಟು ಹೇಳಕತ್ತೈತಂದ್ರ ಸುಮ್ಮನೆ ಬಾಯಿ ಮುಚ್ಕೊಂಡು ಹ್ಞೂ ಅನ್ನೋದು ಬಿಟ್ಟು ಎದುರು ವಾಸಕ ತೋಡಕ್ಕಿಗೆ. ಏ ಅಕ್ಕ, ಆ ತಲೆ ಕೆಟ್ಟದ್ರ ಕೊಟ್ಟ ಏನ್ ಮಾತಾಡ್ತೀರಿ? ಸುಮ್ಮನೆ ಕಿಲಿ ಎಲ್ಲ ಕೊಡೋದು ಇಲ್ಲ ಅಂದ್ರೆ ಯಾವ್ದಾರ ಕೈಯಾಗ ಈಗ ಹೆಂಗ ಬರ್ತಿರ್ತಲ್ಲ ಎದಕ್ರ ಇಲ್ಲಿ ಏನಾರ ಕರ್ಕೊಂಡು ಹೋಗಕ ಎದಕ್ರ ಅದಕ್ಕೆ ಇದಕ್ಕೆ ಅವ್ರ ಕೈ ಕಿಲಿ ಕಳ್ಸಣ. ಸುಮ್ಮನೆ ಅಕ್ಕಿ ಕೊಟ್ಟ ಎದಕ್ಕೆ ಹೊರಸ್ತಿ?
ಇಲ್ಲ ನೋಡ್ರಣಿ, ಅದೆಲ್ಲ ಕಟ್ಕೊಂಡು ನಿನಗೆ ಎದಕ್ ಬೇಕು ಕಿಲಿ? ಈಗ ಅಲ್ಲಿದ್ರ ಇವ್ರು ನಾ ಯಾರತ್ತ ನಿಂಗಪ್ಪ, ಹಾ ಈಗ ಆಗಲ್ಲ ಎದಕ್ಕ ಬರ್ತೀನಿ ಏನೋ ಬೇಕಂದಿದ್ನ, ಬಾರಪ್ಪ ತಗೊಂಡೋಗಿ ಅಂತ ಅಂತ ಹೇಳಿತ್ತು. ಆತನ ಕುಟ ಕಳ್ಸ ಕಿಲಿ. ಸುಮ್ಮನೆ ನೀನು ನಿಮ್ಮ ಕುಟ ಮಾತಾಡಿ ಏನು ಮಾಡ್ಕೋತ ಕೊಡ್ಸ್ ಕಳ್ಸ. ಅಲ್ಲ ಆಂಟಿ, ಇಷ್ಟು ಹೇಳಕತ್ತೀನಿ, ಅದು ನಂದದು, ನಮ್ಮ ತವ್ರನ್ನೇ ಕೊಟ್ಟಿದ್ದು, ನಾನು ಯಾಕೆ ಅವ್ರಿಗೆ ಕೊಡಕ್ ಹೋಗ್ಲಿ? ಬೇಕಿದ್ರೆ ಮನೆ ಹೊಸ ತಗೊಂಡ್ ಕೊಡ್ರಿ, ಇಲ್ಲ ಮನೆಗೆ ಎರಡದಲ್ಲ ಅದು ಕೊಡಂದ್ರೆ ಬಳಸೈತಿ ಬೇಡ ಅಂತೀರಿ. ಇಲ್ಲ ಹೊಸ ತಗೋರಿ, ಇವಾಗ ತಗೊಡ್ಬೇಕಂತ ಏನಿಲ್ಲಲ್ಲ. ಇವತ್ತು ಅಂಗಡಿ ಮುಚ್ಚಿದ್ರೆ ಆಮೇಲೆ ಪರಿಚಯ ಅದಾರಲ್ಲ ಎಲ್ಲರ ಅಂಗಡಿಯವರು, ಇವ್ರಿಗೆ ಹೇಳಿದ್ರೆ ಅಂಗಡಿ ತೆಗಿಸ್ಕೊಡ್ತಾರ, ಒಂದ್ ಫೋನ್ ಮಾಡಿದ್ರೆ ಬಂದ್ ಕೊಡ್ತಾರ. ನಾವು ತಗೋತೀವಿ ಅಂದ್ರೆ ಯಾ ಗಿರಾಕಿ ಬಂದ್ ತಗೋತೀವಿ ಅಂದ್ರೆ ಯಾಕೆ ಒಲ್ಲೆ ಅಂತಾರ. ಅಲ್ಲ ನೀವು ಹಿಂಗ್ ಮಾಡೋದಂಗೆ ಯಾಕೆ ಬೇಸ್ ಅನಿಸ್ವಲ್ತ ಆಂಟಿ? ಈಗೇನೀಗ ಕೊಡ್ತೀಯಾ ಇಲ್ಲ? ಆ ಹೆಚ್ಚು ಮಾತಾಡಕ್ ಹೋಗ್ಬೇಡ ನೀನು, ಕಳ್ಸ್ ಕಿಲಿ ಕಳ್ಸ್ ಸುಮ್ನೆ. ಇಲ್ಲ ಆಗೋದಿಲ್ಲ, ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ. ಅದು ನಮ್ಮ ತವ್ರ ಮನೆ ಕೊಟ್ಟಿರೋದನ್ನ ನಾನು ಇನ್ನೊಬ್ರಿಗೆ ಕೊಡಕ್ಕೆ ಹೆಂಗ್ ಮನ್ಸ್ ಬರುತ್ತೆ? ಅದನ್ನ ಅಪ್ಪ ನಮ್ಮ ಏನೋ ಕನ್ಸ್ ಕಟ್ಕೊಂಡು ಏನೋ ಒಂದು ಇದನ್ನ ಮಾಡಿ ಕೊಟ್ಟಾರ, ಅದು ನನಗೂ ಇಷ್ಟ. ನಮ್ಮ ಅಪ್ಪ ನಮ್ಮ ಒಂದು ನನ್ನ ಕಡೆವರೆಗೂ ನೆನಪಿಗಿರುತ್ತೆ. ನಾನೇ ಇನ್ನೊಬ್ರಿಗೆ ಬಿಡಕ್ಕೆ ಹೋಗ್ಲಿ? ಕೊಡೋದಿಲ್ಲ ನೋಡಂಟಿ, ಬೇಕಿದ್ರೆ ತಗೊಂಡ್ ಕೊಡ್ರಿ, ಇಲ್ಲ ಅಂದ್ರೆ ಬಿಡ್ರಿ, ಆಗೋದಿಲ್ಲ. ಇಡ್ರಿ ಫೋನ್. ಹಲೋ ಹಲೋ, ಏ ಹಡ್ಬಿಟ್ಟು ಇಟ್ಟೆ ಬಿಟ್ಲು ಫೋನ್.
ಇಟ್ಲಾ ಏನಂದ್ಲ?
ಇಲ್ಲಂತ ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ, ನಮ್ಮ ಅಪ್ಪ ನಮ್ಮ ನನಗೆ ಕೊಟ್ಟದ್ದು ನಾನೇ ಕೊಡ್ಲಿ ಅಂತ ಕೊಡವಲ್ಲು.
ಹಂಗನ್ಲ? ಬಾ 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 ಭಾಳ ಹೆಚ್ಕೊಂಡ ಬಿಡು. ನಮ್ಮ ತಮ್ಮ ಈಗ ಒಂದ್ ನಾಲ್ಕು ದಿವಸ ಆತು ಕಡ್ತಾ ಕೊಟ್ಟಿಲ್ಲಲ್ಲ, ಹ್ಮ್ ಅದಕ್ಕೆ ಅವು ಭಾಳ ಹೆಚ್ಚಾಗತ್ತಿ. ಹ್ಮ್ ಮಾಡ್ತೀನಿ ತಡಿ, ಇನ್ನ ಮತ್ತೆ ಹಂಗ ಹಂಗ ಮಿಸ್ ಹಾಕೊಂಡು ಹೊಡಿಬೇಕು, ಹಂಗ ಮಾಡ್ತೀನಿ.
ಈಗ ಹೆಂಗ್ ಬೇ ಮಾಡೋದು?
ಹ್ಮ್ ಹೆಂಗ್ ಮಾಡದ ತಡಿ, ಈಗ ಚೈನ್ ಕೊಟ್ರಲ್ಲ ಅದನ್ನ ನಾಮ ಹಾಕ್ತೀನಿ. ನಿನ್ನಂತಲೇ ಬೇಡ, ಅಕ್ಕಿಗೂ ಬೇಡ. ಅದಕ್ಕೆ ಏನ್ ಮಾಡ್ಬೇಕು ಅದಕ್ಕೆ ನಾ ಮಾಡ್ತೀನಿ. ಈಗ ಮದುವೆ ಹೋಗಕ್ ಬೇಡ ಬೇಡ ಸಜ್ಜಾಗ್ರಿ. ಹೆಂಗೋ ಅರವಿ ಪರ್ವಿ ಇಟ್ಕೋರಿ, ನಾ ಹೋಗೋಣಂತೆ.
ರೀ ನೋಡಿದ್ರೇನು ಒಟ್ಟು? ಅಲ್ಲ ನಿಮ್ಮ ಕಣ್ಣೆದ್ರಿಗೇನ ಚೈನ್ ಅವ್ರಿಗೆ ಹಾಕ್ಬಿಟ್ರಲ್ರಿ. ಅಲ್ಲ ಇವ್ರಿಗೆ ಹಾಕೊಂತಾರ ನಿಮ್ಮ ಆಂಟಿ, ಕೊಡು ನಿನ್ ಕುಟ ಚಲೋ ಇರ್ತಾರ ಹಂಗೆ ಹೆಂಗೆ ಅಂತ ಹೇಳಿದ್ರಿ. ಸ್ವಲ್ಪ ಅಲ್ಲ ಪಲ್ಪಲ ಎರಡೂವರೆ ತೊಲೆ ಚೈನ್ ರೀ ಅದು. ಅಲ್ಲ ಬೇಕಂತನ ಬೇಕಂತನ ಅವ್ರಿಗೆ ಅಳಿಯಾಗಿ ಬರೋರಿಗೆ ಹಾಕಿದ್ರಲ್ಲ, ಈಗ ನಾವು ಕೇಳಕ್ಕಾಗತ್ತ? ಏನು ನೋಡ್ರಿ, ಅಲ್ಲ ಬಂಗಾರ ಅಂದ್ರೆ ಹುಡುಗಾಟನ? ನನಗದೆಲ್ಲ ಗೊತ್ತಿಲ್ಲ. ನಾನು ನನಗೆ ನಮ್ಮ ಅಪ್ಪ ಅವರೆಲ್ಲ ನನಗೆ ಅಷ್ಟು ಆಸೆ ಪಟ್ಟು ನಿಮಗಾಗಲಿ ನನಗಲ್ಲಿ ಇರುತ್ತಂತ ನಾವು ಹೌದಿಲ್ಲ ಕೊಟ್ಟಿರೋದು. ನಂಗೆ ಚೈನ ಬೇಕಂದ್ರೆ ಬೇಕು ನೋಡ್ರಿ.
ನೋಡು, ಅವ್ರು ಹೇಳಿದ್ರಲ್ಲ, ಆ, ಈಗ ಅವ್ರಿಗೆ ಅನ್ಕತ ಹಾಕಕ್ಕೇನಿಲ್ಲ, ಆಮೇಲೆ ಹಾಕಿದ್ಮ್ಯಾಗ ಅದನ್ನ ಇಸ್ಕೊಂತೀವಿ ಅಂತಂದು ಹೇಳ್ಯಾರಲ್ಲ, ಸುಮ್ ಬಿಡು ಹೋಗ್ಲಿ.
ಅಲ್ಲ ರೀ, ಯಾರ ನಂಬ ಮಾತನ್ರಿ ಇದು? ಅಲ್ಲ ಈಗ ಅಳಿಯಾಗ ಹೊಸ್ದಾಗಿ ಅಳಿಯಾಗಿ ಬಂದದ್ದಕ್ಕೆ ಬಂಗಾರ ಕೊಟ್ಟದ್ದನ್ನ ಹಾಂ ಯಾರ ವಾಪಸ್ ಇದನ್ನ ತಗೋರಪ್ಪ ಅದನ್ನ ಕೊಡು ಅಂತ ಹೇಳಕ್ಕಾಗತ್ತ? ಹೇಳ್ಯಾರ ಹೇಳ್ತಾರ. ಅದು ಹೆಂಗೆ ಸಾಧ್ಯ? ಆಮೇಲೆ ಹೊಸ್ದಾಗಿ ಬಂದಾಗ ಏನೋ ಒಂದು ತೊಲಿ ಅರ್ಧ ತೊಲಿ ಕೊಡ್ತಾರ, ಎರಡೂವರೆ ತೊಲಿ ಚೈನ್ ಕೊಟ್ಟದ್ದನ್ನ ಅವ್ರು ವಾಪಸ್ ಇವ್ರಿಗೆ ಯಾಕೆ ಕೊಡ್ತಾರ್ರಿ? ಅಲ್ಲ ಇವ್ರ ಹೆಂಗೆ ಕೇಳ್ತಾರೆ? ಒಂಚೂರು ವಿಚಾರ ಮಾಡ್ತಾರೆ. ಬೇಕಂತ ಬೇಕಂತನ ಕೊಟ್ಟಾರ್ರಿ ಇವರು. ಹಂಗಾಗಿ ಇನ್ನೊಂದು ವಿಚಾರ ನಿಮಗೆ ಹೇಳಿಲ್ಲ ನಾನು. ಅಲ್ಲಿ ನಾ ಇದ್ನಲ್ಲ ಆರತಿ ತಾಟು, ನಂದು ಅಪ್ಪನ ಕೊಟ್ಟದ ಆರತಿ ತಾಟು ಅವ್ರಿಗೆ ಕೊಡ್ಬೇಕಂತೇಳಿ ಆಂಟಿ ಫೋನ್ ಹಚ್ಚಿ ಕೇಳಿದ್ರು. ನಾನಿಲ್ಲ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ, ಕೊಡೋದಿಲ್ಲ ಅಂದೆ. ಇಲ್ಲ ಅಂದ್ರೆ ಅದನ್ನೂ ಕೊಡ್ತಿದ್ರು. ಬೇಕಂತನ ಕೊಟ್ಟಾರ್ರಿ ಅವರು.
ನಿನಗೀಗ ಬೇಕಂತ ಅನ್ಸೈತಲ್ಲ, ತಡಿ, ಹೋಗಿ ಕೇಳ್ಬಿಡಣ ತಡಿ, ಅದನ್ನ ಮತ್ತೆ ಇಷ್ಟು ಕೊಡ್ತಾರ ಯಾವಾಗ ಅಂತ ಕೇಳತ್ತೀನಿ. ಬಾ ಬಾ ನೀನು ಬಂದ್ಬಿಡು. ಯವ್ವ.
ಹ್ಞೂ ಹೇಳಪ್ಪ, ಏನು?
ಅಲ್ವೇ ಯವ್ವ, ಈಗ ನೀವು ಇಲ್ಲಿಂದ ನಿಮ್ಗೆ ಅಲ್ಲಿ ಅವ್ರಿಗೆ ಏನಾರು ಕೊಡ್ಬೇಕನ್ನಂಗಿತ್ತಂದ್ರೆ ಅಂಗಡಿ ತೆಗ್ದಿದ್ದಿಲ್ಲ ನಾನು ಬೇಕಾದಂಗಿಲ್ಲ. ನಂಗೆ ಒಂದು ಮಾತು ಫೋನ್ ಹಚ್ಚಿ ಹೇಳಿದ್ರೆ ಅಂಗಡಿಯವ್ರಿಗೆ ಫೋನ್ ಹಚ್ಚಿ ಹೇಳ್ತಿದ್ದೆ, ನಮಗೆ ಇಷ್ಟು ಬಂಗಾರ ಬೇಕು, ಒಂದಿಷ್ಟು ಬೆಳ್ಳಿ ಬೇಕು, ಹೋಗಿ ಮನೆ ಕೊಡು ಅಂದ್ರೆ ಇಲ್ಲಿಗೆ ತಂದು ಕೊಡ್ತಿದ್ರು. ಅಲ್ಲ, ಹೋಗಿ ಹೋಗಿ ಅವರಪ್ಪ ಅವ್ರಿಗೆ ಕೊಟ್ಟದನ್ನ ಬಂಗಾರನ ಅವ್ರಿಗೆ ಕೊಟ್ಟು, ಅವರು ಅವ್ರು ಹೊಸದಾಗಿ ಅಳಿಯ ಬರ್ತಾರಲ್ಲ ಅವ್ರಿಗೆ ಕೊಟ್ಟು ಏನು ಬೇ ಇದೆಲ್ಲ? ಅಲ್ಲ, ನೀನು ನೋಡಿದ್ರೆ ಇಲ್ಲ ಆಮೇಲೆ ಕೊಡ್ತಾರ ಅಂತಿದ್ದಿ, ಅವ್ರು ಹೆಂಗೆ ಕೊಡ್ತಾರ? ನೀನು ಅವ್ರಿಗೆ ಅಂತಂದು ಕೊಟ್ಮೇಲೆ ಅವ್ರವ್ರ ಅಳಿಯ ಬಂದತ್ತ ಕೊಟ್ಟಾರ, ಈಗ ಅದನ್ನ ಅವ್ರು ಇಷ್ಟು ಕೊಡ್ತಾರ. ಅಲ್ಲ, ನನ್ಗೆ ಯಾಕೆ ಇದು ಸರಿ ಅನ್ಸಿಲ್ಲ. ಅವ್ರು ಕೊಡ್ತಾರ ಇಲ್ಲ ಕರೆ ಹೇಳ್ಬೇಕು, ಇಲ್ಲ ಕೇಳಾರ ಕೇಳು, ಇಲ್ಲ ಬೇರೆ ಏನಾರ ಬಂಗಾರ ಕೊಟ್ಟು ಹಾಕಿದಕ್ಕೆ ಕೊಟ್ಬಿಡೋಣ ಸುಮ್ಮನೆ. ಮತ್ತು ನಾಳೆ ಯಾವತ್ತರ ಒಂದು ದಿವಸ ಅವ್ರ ಮನೆ ಕೇಳಿದ್ರೆ ಏನು ಹೇಳ್ಬೇಕಕ್ಕಿ?
ಏನ ಈಕಿ ಹೇಳ್ಕಳ್ಸಿಲ್ಲನ? ಹಾಂ, ಕರ್ಕೊಂಡು ಬಂದು ನಿನ್ನ ಇಲ್ಲಿ ಪಿರಾದಿ ಹೆಚ್ಚಿ ನ್ಯಾಯ ಪಂಚಾಯತಿ ಬಗೆಹರ್ಸ ಕರ್ಕೊಂಬಂದ್ಲನ? ಅಲ್ಲಲ್ಲ, ನಾ ಒಂದು ಮಾತು ಕೇಳ್ತೀನಿ. ಈಕಿ ಎಷ್ಟು ಮತ್ತಿದ್ದಿತ್ತು ಮತ್ತಿಕಿದೆ? ಅವರಪ್ಪ ಅವರೆಲ್ಲ ಈಗ ಈಕಿಗೆ ಈಕಿಗೆ ಹಾಕ್ಯಾರನ ಅದನ್ನ? ಇಲ್ಲ, ನಿನಗೆ ಹಾಕ್ಯಾರ ಹೌದಿಲ್ಲ? ನಿನಗೆ ಹಾಕ್ಯಾರ ಅಂದ್ಮ್ಯಾಗ ನಿನಗೆ ಸಂಬಂಧಪಟ್ಟದ್ದು ಅಂದರೆ ಅವರು ವರದಕ್ಷಿಣೆ ರೂಪದಾಗ ಅಂತೇಳಿ ನಿನಗೆ ಎಷ್ಟು ಹಾಕ್ಯಾರ? ಇಪ್ಪತ್ತೈದು ತೊಲಿ ಬಂಗಾರ ಹಾಕ್ಯಾರ, ಹೌದಾ ಇಲ್ಲ? ಹಂಗಿದ್ಮೇಲೆ ಅದು ಮನೆಗೆಲ್ಲರಿಗೂ ಸಂಬಂಧಪಟ್ಟದ್ದು. ಅದು ಏನಾರ ಅವರು ಆಕಿ ಮಗಳಿಗೆ ಅಂತ ಹಾಕಿದ್ರೆ ಆಕಿ ಒಟ್ಟಿದ್ದಿತ್ತು. ಈಗ ನಿನಗೆ ಹಾಕಿದ್ದೇನೆ ನಾವು ಯೂಸ್ ಮಾಡ್ಕೋಬೋದು. ನಮಗೆ ಕಷ್ಟ ಐತೆ ಅಂದಾಗ ನಿನ್ನಂತಲ್ಲಿ ಇಸ್ಕೊಂಡು ನಾವು ಬೇಕಾದ್ರೆ ಮಾಡ್ಬೋದಲ್ಲ. ಅದನ್ನ ಕೇಳೋ ಅಧಿಕಾರ ಅವ್ರಿಗೆ ಐತೇನೆ? ಕರೆಸಂಗಿದ್ರ ಅವ್ರಪ್ಪನ ಕರೆಸಿ ಕೇಳೋಣ. ಕೇಳಿ ಮತ್ತೆ ಹಿಂಗಂತ ಕೊಟ್ಟಿದ್ರಿ ನಮ್ಮ ಮಗಗ, ಅದನ್ನ ನಾವು ಬಳಸ್ಕೊಂಡಿವಿ. ಈಗ ಅದು ನಿಮ್ಗೇನಾರ ಅಧಿಕಾರ ಐತನ, ನೀವು ಅದ್ನ್ಯಾಕೆ ಬಳಸಿರ ಅಂತ ಕೇಳ್ತೀರೇನ? ಹಂಗಿದ್ರೆ ಹೇಳ್ರಿ, ಅಷ್ಟು ಕೊಡ್ತೀವಿ ಅಂತ ಕೇಳ್ತೀನಿ. ಕರ್ಸ್ತೀಯಾ? ಕರ್ಸಂಗಿದ್ರೆ ಹೌದಾ? ಈಗ ಹಂಗಿದ್ರೆ ನಿನಗೆ ಆಯ್ತಂದ್ರೆ ಈಗ ನಮಗೆ ಎದಕ್ಕೆ ಅದನ್ನ ಕಷ್ಟ ಅಂದಾಗ ಅದನ್ನ ತೊಗೊಂಡು ಯೂಸ್ ಮಾಡ್ಕೋಬೋದು. ಬೇಕಂದ್ರೆ ನಾವು ನಮ್ಮ ಅಂದ್ರೆ ಈಗ ನಮ್ಮ ಮನೆಗೆ ಅಂತ ಕೊಟ್ಟದ್ದು ಅದು ನಮ್ಮ ನಿನಗೆ ಹಾಕ್ಯಾರ ಅಂದ್ಮ್ಯಾಗ ನಮ್ಗೆಲ್ಲರೂ ಸಂಬಂಧಪಟ್ಟದ್ದು. ಅದನ್ನ ಯಾಕೆ ಅವರಷ್ಟೇ ಯಾಕೆ ಅದನ್ನ ರಿಪಿ ರಿಪಿ ಕೇಳಕ್ಕೆ ಹೋಗ್ತಾರ?
ಹೌದು, ಹಂಗಿದ್ರೆ ಬೇಕಿದ್ರೆ ಅವ್ರ ಮಗಳಿಗೆ ಹಾಕೋಬೋದಾಗಿತ್ತು. ಅದನ್ನ ನಾವು ಕೇಳಕ್ ಹೋಗಿದ್ದಿಲ್ಲಪ್ಪ. ಈಗ ನಿನಗೆ ಹಾಕೈತಂದ್ರೆ ನಮ್ಮ ತಮ್ಮಂದು ನಮ್ಮ ನಾವು ಅದಕ್ಕೆ ಒಂಚೂರು ಇಸ್ಕೊಂಡಿವಿ ಅಂತಂದು ತಗೊಂಡು ನಮ್ಗೆ ಹಾಕೋಬೇಕನ್ಸ ತಗೊಂಡಿವಿ. ಹಾಕಿದಾಗ ನಾವೇ ಬಿಡಕ್ ಹೋಗಿದ್ವಿ.
ಹೇಳಲ್ಲ, ಏನಾರು ತಪ್ಪೈತೇನೆ ಇದ್ರಾಗ?
ಹ್ಞೂ, ಹಾಗೇನಿಲ್ಲ ಬಿಡು. ಮತ್ತು ನನಗೆ ಅಂತಂದಮೇಲೆ ಅದು ನಿಮಗೂ ಇಸ್ಕೋಬೋದು, ತೊಗೋಬೋದು, ಹಾಕೋಬೋದು, ಅದಕ್ಕೆ ಸಂಬಂಧ ಇಲ್ಲ.
ಹ್ಞೂ ಹಂಗಿದ್ರೆ ನಾನು ಆಗಲೇ ನಿನ್ ಕೇಳ್ಬೇಕಂದೆ, ಅದು ನಿಮ್ಮ ಮದ್ವೆಗ ಅವರಿಬ್ಬರಿಗೂ ಇದಕ್ಕೆ ಬಂಗಾರ ಹಾಕಿತ್ತಲ್ಲ, ಆ ಬಂಗಾರಕ್ಕಿಂತ ರೊಕ್ಕ ಕೊಡೋದು, ಹ್ಞೂ ಬಂಗಾರಕ್ಕೆ ಬಂಗಾರ ಕೊಟ್ಟು ಸಾಟಿ ಮಾಡಿಬಿಡಣ. ಅದು ನಿನಗೆ ಅವ್ರು ನಿಮ್ಮ ಹೆಂಡತಿ ತವ್ರ ಮೇಲೆ ಹಾಕ್ಯಾರಲ್ಲ ಈ ತೊಲಿದದ ಬೆಳ್ಳಿದು ಬೆಳ್ಳಿದಂತ ಬಂಗಾರದ ಕಡಗ, ಅದು ಈ ತೊಲಿದೈತಲ್ಲ, ಅದನ್ನು ಕೊಡು. ಅದನ್ನು ಕೊಟ್ಟು ಬಂಗಾರದ ಅಂಗಡಿಯವರಿಗೆ ಅವ್ರೇನು ಇವ್ರಿಗೆ ಮದ್ವೆಗೆ ಹಾಕಕ್ಕಂತ ಬಂಗಾರ ತೊಗೊಂಡಿದ್ವಲ್ಲ ಅದಕ್ಕೆ ಅದಕ್ಕೆ ಸಾಟಿ ಮಾಡ್ಕೊಂಬಿಡು ಅಂತ ಹೇಳ್ತೀನಿ. ಅದು ಕಡಗ ತಂದು ಕೊಡು ಬಂಗಾರದ ಐತಲಿದು. ಅಲ್ರಿ ಅತ್ತೀರ, ಅದು ನಮ್ಮ ಅಪ್ಪ ಅವರೆಲ್ಲ ಇವ್ರು ಹಾಕೊಳ್ಳಿ, ಇವ್ರಿಗೆ ಚಂದಿರಲಿ, ನಾನು ಅಳಿಯ ಹಾಕೊಂಡು ತೊಟ್ಕೊಂಡು ಚಂದಿರ್ಲಿ ಅಂತ ಅಷ್ಟು ಕಷ್ಟಪಟ್ಟು ಅಷ್ಟೆಲ್ಲ ಇದನ್ನ ಮಾಡಿ ಇವ್ರಿಗಂತ ಕೊಟ್ಟದನ್ನ ಅದನ್ನ ಯಾಕೆ ಅದಕ್ಕೆ ಸಾಟಿ ಮಾಡಬೇಕು? ಇವ್ರಿಗೆ ಇರಲಿ, ನಾಳೆ ನಮಗೂ ಒಂದು ಮಕ್ಕಳು ಮತ್ತೊಂದು ಗಂಡು ಮಕ್ಕಳು ಅವೆಲ್ಲ ಆದ್ರೆ ನಾಳೆ ಅವ್ರಿಗೂ ಬೇಕಾಕತ್ತಲ್ಲ, ಅದನ್ನ ಯಾಕೆ ಸಾಟಿ ಮಾಡಬೇಕು? ರೊಕ್ಕ ಕೊಟ್ಟರೆ ಆಮೇಲೆ ನೀವು ಇದನ್ನೇ ಅದಕ್ಕೆ ಹಿಂಗಂತೇಳಿ ಏನು ಹೇಳಿದಿಲ್ಲ. ನಮ್ಮಪ್ಪ ಅವರೆಲ್ಲ ಇವ್ರ ಸಲುವಾಗಿ ಅಂತ ಹಾಕಿರೋದು ಅದು. ಏನಪ್ಪ ನಾನು ನಿನ್ ಕೂಟ ಮಾತಾಡಕತ್ತೀನಿ, ಮತ್ತೆ ಏನೋ ನಿನ್ನ ಹೆಂಡತಿ ಆಕೆ ಏನ ಭಾಳ ಮುಗ್ ತೋರ್ಸಕತ್ತಾಳ. ಏನು ಮನೆ ಯಜಮಾನ್ತಿಗೆ ನಾನು ಆಕಿ ಮಾತು ಕೇಳ್ಬೇಕಾ, ನಿನ್ನ ಮಾತು ಕೇಳ್ಬೇಕಾ, ಇನ್ನು ನಾ ಹೇಳಿ ನೀವು ಮಾತು ಕೇಳ್ತೀರ ಹೆಂಗೆ ಹೇಳ? ಈಗ ನನಗೆ ಸುಮ್ಮನೆ ಈಗ ರೊಕ್ಕ ಅಲ್ಲಿ ಬಡಿಯೋದ್ರ ಬದ್ಲಿ ಅದ ಬಂಗಾರ ಬಂಗಾರ ಸಾಟಿ ಮಾಡ್ಬೇಕಂತ ನಾ ಹೇಳಕತ್ತೀನಿ. ಈಗ ನನ್ನ ಮಾತು ಮೇಲೆ ಕೊಟ್ಟು ಕೊಡೋಂಗಿದ್ರ ಕೊಡು, ಇಲ್ಲ ನನ್ನ ಬಂಗಾರ ನನ್ನ ಹೆಂಡತಿ ತವ್ರನಾರು ಕೊಟ್ಟದ್ದು ನನಗೊಂದ ಸಂಬಂಧ, ಯಾರಿಗೂ ಸಂಬಂಧ ಇಲ್ಲ, ನನ್ನ ಮಕ್ಳು ಬೇಕು ಮರಿ ಮೊಮ್ಮಕ್ಳು ಬೇಕು ಅನ್ನಂಗಿತ್ತಂದ್ರೆ ಮತ್ತೆ ನಿಮ್ಮಪ್ಪ ಇಷ್ಟು ಆಸ್ತಿ ಮಾಡಿಟ್ಟಾನಲ್ಲ, ಯಾರ ಸಲ ಯಾರ ಸಲ ಮಾಡ ನಾನು ಹಂಗಿದ್ರೆ ನಿಮ್ಮಪ್ಪ ಆಸ್ತಿ ಮಾಡಿಟ್ಟಿದ್ದು ಬರೀ ನನಗೆ ನನ್ನ ಹೆಣ್ಮಕ್ಳಿಗೆ ಅಷ್ಟೇ ಅಲ್ಲ ಅಂತ ಇಟ್ಕೊಂಬಿಲ್ಲ ಹಂಗಿದ್ರೆ ಅದ್ರ ನಾನು ಏನು ಕೊಡಂಗಿಲ್ಲ ನೋಡು ಹಂಗಿದ್ರೆ. ಹೌದು, ನೀ ಹೇಳೋ ಕರೆ ಐತ್ ಬೇವು. ಯಾಕಂದ್ರೆ ಈಗ ಎಲ್ಲರೂ ಅವ್ರವ್ರ ಸ್ವಾರ್ಥಕ್ಕೆ ನಂದು ನನ್ನ ಹೆಂಡತಿದು ನಮ್ಮ ಮನಿದು ಅನ್ನಂಗಿತ್ತಂದ್ರೆ ಮತ್ತು ನೀನು ಅನ್ನೋದು ಕರೆಕ್ಟ್ ಐತ್ ಬಿಡ್ಬಿ. ಮತ್ತೆ ಈತ ತಂದೆ ತಾ ನೋಡ್ಕೊಂಡಂದ್ರೆ ಮತ್ತೆ ನೀ ಅಪ್ಪ ನಮಗೆಲ್ಲ ಮಾಡಿಲ್ಲ ಮತ್ತೆ ಸುಮ್ಮನೆ ಆತ ಆತ ಹೆಂಡತಿನ ಬಾಳ ಬಿಡ್ಕೊಂಡು ಹೆಂಡತಿ ತವ್ರ ಮ್ಯಾಗೆ ಆಸ್ತಿ ತೊಗೊಂಡು ಹೋಗನ್, ನಮಗೆ ನಮ್ಮ ಅಪ್ಪ ನಮಗಿರ್ಲಿ. ನೀ ಹೇಳ ಕರೆಕ್ಟ್ ಅಷ್ಟೇ ಹೇಳ್ಬಿ. ಹ್ಞೂ ದಿಮಾಕ್ ಮಾಡಿದಂದ್ರೆ ಆತಗೇನಿಲ್ಲ ಅಂತ ಹೇಳಿ ಕಳ್ಸು.
ಆಯ್ತು ಬಿಡವ, ಅದೇನು ಐತು ತೊಲೆದು ಕೊಡ್ತೀನಿ ತಗೋ.
ನೋಡ್ದೇನೆ ಹೆಚ್ಚು ಕೆಮ್ಮಕ್ಕ ಬಿಡಂಗಿಲ್ಲ ಆತನ ಹಂಗಲ್ಲ, ಗಂಟ್ಲ ಗಂಟ್ಲ ಹಿಡಿದ್ಬಿಡ್ತೀನಿ ಆತನ ಹಂಗ.
ಯವ್ವ, ಆದ್ರೂ ಇವತ್ತಾತು ನಿನ್ನ ಕೇಳಕ್ ಬಂದ್ನಲ್ವಿ, ಯಾವತ್ತೂ ಆತ ನಿನ್ ನಿಂಗೆಲ್ಲ ಕೇಳತ್ತಿದ್ದಿಲ್ಲ ನಿನ್ ಪುಟಾಗ, ಯಾವಾಗ್ಲೂ ಅಷ್ಟು ಚಂದ ಮಾತಾಡತ, ಹಿಂಗ್ಯಾಕ ಅಂತ ಕೇಳೇ ಇದ್ದಿಲ್ಲ. ಏನ ಮಾಡೋದು ನಮ್ಮವ್ವ ಎಲ್ಲ ಒಳಕ ಮಾಡ್ತಾಳ, ನಮ್ಮವ್ವನ್ನ ಕೇಳಲ್ಲ ಅಂತಿದ್ದ. ಆದ್ರೆ ಇವತ್ತಿನ ಬಂದು ಕೇಳ ನೋಡ್ವಿ.
ಹೌದು, ನನಗೂ ಯಾಕ ಹಂಗ ಅನ್ನಿಸ್ತು. ಏಯ್ ಹಡ್ಬಿಟ್ಟಿ, ಅದೇನೋ ತಂತಂತಂತಂದು ಟೀಚರಿಗೆ ಹೋಯ್ದದ್ ಬಿಡ್ತಿಲ್ಲ ಆಕಿ ರೂಮ್ದಾಗ, ಏನು ಕೆಲಸ ಮಾಡವಲ್ತ ಏನು? ನನ್ನ ಮಗ ನನ್ನ ಮಾತು ಕೇಳ್ಕೊಂಡು ನಾ ಹೇಳ್ದಕ್ಕೆ ಹ್ಞೂ ಅಂತಿದ್ದು ಹೊರ್ತು ಎದುರು ಮಾತಾಡ್ತಿದ್ದಿಲ್ಲ. ಈಗ ಎದುರು ಮಾತಾಡಕತ್ತಾನ, ಏನಂತ ವಿಚಾರ ಮಾಡೋಟ ನೀನು ಏನು ತಂತಂದಿರ್ತಾನೆ ಎಲ್ಲೋ. ಮತ್ತೆ ಒಂದು ನಮಾಜ್ ಬರ್ಲೋಕಿ, ಒಂದು ಹುಳಿ ಬಂದ್ರೋಕಿ, ಒಂದು ಗುರುವಾರ ಬಂದ್ರೋಕಿ, ನಾನು ನನ್ನ ಕರ್ಕೊಂಡು ಹೋಗಿರ್ತಿ ಅಯ್ಯದ ಹುಡುಗರ ಸ್ವಾಮಿ ಕಡೆ. ಏನು ಕೆಲಸನ ಆಗೋಲ್ತು ನೋಡು. ಈ ಸಲ ಯಾವ್ದಾದ್ರು ಚಲೋ ಇನ್ನೊಂದು ಸ್ವಾಮಿ ಇದ್ರೆ ನೋಡೋಟು. ಏ ಯವ್ವ, ತಂದು ಇಟ್ಟಿರ್ತೀನಿ. ಈಗ ಅದೇನ ಕೆಲಸ ಮಾಡ್ದಂಗಿಲ್ಲ, ಏನಾರ ಪವರ್ ಕಮ್ಮಿ ಆಗೈತೆ ಏನು ಮಾಡೈತೆ ನೋಡಂತರಿ. ಆತಗೆ ಹೋಗಿ ಹೇಳ್ತೀನಿ ಏನು ಹಿಂಗೆ ಕೆಲಸ ಆಗೋಲ್ತ್ರಿ ಅಂತೇಳಿ. ಇನ್ನೊಂದು ಅದಕ್ಕಿಂತ ಸ್ಟ್ರಾಂಗ್ ಅಂತ ಕೊಡ್ರಿ ಒಂದು ಅಂತಂದು ಏನೋ ದೊಡ್ಡದ ಮಾಡ್ಸ್ಕೊಂಡ್ ಬರ್ತೀನಿ ಸುಮ್ಮನೆ ಈ ಸಲ. ಅಲ್ಲ ರೀ, ನೀವೇ ನಾವು ಕೊಡ್ತೀನಿ ಅಂತಂದು ಹೇಳಿ ಬಂದ್ರಲ್ಲ.
ಮತ್ತೆ ಇನ್ನೇನು ಮಾಡ್ಬೇಕು? ಕೊಡಂಗಿಲ್ಲ, ಅದು ನನಗೆ ಕೊಟ್ಟದ್ದು ಅಂತ ಹಂಗೆಲ್ಲ ಹೇಳಿ ಈಗ ಅವ್ರ ಕೊಟ್ಟ ಜಾಡ್ಕೊಂತ ಕುಂದ್ರಕ್ಕಾಗತ್ತಾನ? ಅವ್ರು ಹೇಳಿದ್ರೆ ಇಲ್ಲ ಅಲ್ಲಿ ನನಗೂ ಸಂಬಂಧ ಪಡುತ್ತೆ ಎಲ್ಲ ಅಂತೇಳಿ ಅಷ್ಟು ಇದನ್ನ ಮಾಡಿ ಹೇಳಕತ್ತಾರ. ಈಗ ಅವ್ರ ಕೊಟ್ಟ ನಾನು ಹೋಗಿ ಜಗಳಕ್ಕೆ ನಿಂದ್ರಕ್ಕಾಗತ್ತಾನ? ಹೋದ್ ಹೋಲ್ ಬಿಡು, ಏನು ಒಂದು ಐತುಲಿ ಬಂಗಾರ ಅಲ್ಲ, ಅದೇನು ದೊಡ್ಡಾಗತ್ತೆ ಅಲ್ಲ. ಅಷ್ಟಕ್ಕೂ ಅದನ್ನ ನಮ್ಗೆ ಅಂತಂದು ವರದಕ್ಷಿಣೆ ಅಂತ ಕೊಟ್ಮೇಲೆ ಅದು ಮನೆಗೆ ಎಲ್ಲರಿಗೂ ಸಂಬಂಧಪಟ್ಟಿರ್ತೈತಿ. ನಿಮ್ಮಪ್ಪ ನನಗಂತ ಹಾಕಿದ್ರ ಅಂದ್ರೆ ಇರ್ಲಿ ತಗೋ, ಏನಾಯ್ತು? ಹ್ಮ್ ಅದೇ ಅದ್ನ್ಯಾಕೆ ಅಷ್ಟಲಿಕ್ಕೆ ಎಷ್ಟು ಓದ್ತಿದ್ದಿ, ಹೋಲ್ಬಿಡು.
ಅಲ್ಲ ರೀ, ನಿನ್ನೆ ಎರಡೂವರೆ ತೊಲಿದು, ಇವತ್ತೈದು ತೊಲಿ. ಅಲ್ಲ ಹಿಂಗಾದ್ರೆ ಅಲ್ಲ ನಮಗೂ ನಾಳೆ ಮಕ್ಳು ಮರಿ ಅಂತ ಹುಡ್ತಾವಲ್ಲ, ಅಜ್ಜ ಅಮ್ಮ ಹಿಂಗೆ ಮದುವೆ ಕೊಟ್ಟಿದ್ರಪ್ಪ ಅಂತ ಹೇಳಾಕಿರುತ್ತೆ, ನಮಗೂ ಒಂದು ಇರುತ್ತಲ್ಲ ಆಸೆ ಅನ್ನೋದು. ಅಲ್ಲ ಹಿಂಗೆ ಮಾಡಿದ್ರೆ ಇದು ನಿಮ್ಗೆ ಮನ್ಸು ಒಪ್ಪುತ್ತೇನ್ರಿ? ವಿಚಾರ ಮಾಡ್ರಿ. ಎಲ್ಲದಕ್ಕೂ ಬರೀ ಅವ್ರ ಪರನ ಹ್ಞೂ ಹ್ಞೂ ಅಂತೀರಿ, ಈ ಮುಂದೆ ಆಗು ಹೋಗೋದನ್ನು ಒಂದು ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ.
ಈಗ ಹಂಗಂತಂದು ಈಗ ನಾ ಜಾಡಕ್ ಹೋಲ? ಈಗ ಅವು ಏನಂದ್ರೆ ನೋಡ್ದಿಲ್ಲ, ಆಸ್ತಿ ಹೆಂಗೆ ನಿಮ್ಮಪ್ಪ ಮಾಡ್ಯಾನಲ್ಲ ಅದು ಬರೀ ನಮ್ಗೊಂದ ಸಂಬಂಧ, ನಿನಗೆ ಸಂಬಂಧ ಇಲ್ಲ ನೋಡ ಅಂತ. ನಾನು ಹಂಗಂತಂದು ಈಗ ಅವ್ರನ್ನ ಎದುರು ಹಾಕೊಳಕ್ಕಾಗಲ್ಲ. ಅಷ್ಟಕ್ಕೂ ಈಗ ನೋಡು, ಹೆಣ್ಮಕ್ಳೆಲ್ಲ ಅವ್ರೆಲ್ಲ ಅಂತಾರ ಅಪ್ಪ ಮಾಡಿದ್ದ ಆಸ್ತಿ ಒಳಗೆ ನಮಗೂ ಅಧಿಕಾರ ಐತಿ, ನಮಗೂ ಭಾಗ ಬೇಕು ಹಂಗೆ ಹಿಂಗೆ ಅಂತಾರೆ. ಇವೆಲ್ಲ ನಾಳೆ ನಾನಾಗೆ ಕೆದರಿ ಜಗಳ ತಕ್ಕೊಂಡು ಅವ್ರಿಗೆ ಇದು ಮಾಡ್ಕೊಟ್ಟಂಗಾಗತ್ತೆ. ಈಗ ಮೊದ್ಲ ಕಾನೂನು ಹೆಂಗೈತಿ ಗೊತ್ತೈತಿಲ್ಲ, ಎಲ್ಲ ಹೆಣ್ಮಕ್ಳಿಗೂ ಸಮಭಾಗ ಬೇಕು ಅಂತ ಹಂಗೆ ಹಿಂಗೆ ಅಂತ ಅಂತಾರೆ. ಈಗ ಸುಮ್ಮನೆ ಅವ್ರನ್ನ ಯಾಕೆ ಜಗಳ ತಕ್ಕೊಂಡು ನಾನು ಯಾಕೆ ಇದು ಮಾಡಕ್ಕೆ ಹೋಗ್ಲಿ? ಏನೈತಲ್ಲಿ ಬಂಗಾರಕ್ಕೆ ಸುಮ್ಮನೆ ಇರೋದು ಬೇಷ್ ಅನ್ಸುತ್ತೆ, ಸುಮ್ಮನೆ ಬಿಟ್ಬಿಡು, ಅದನ್ನ ಯಾಕೆ ದೊಡ್ಡದು ಮಾಡ್ತಿ?
ಅಲ್ಲ ಹಿಂಗೆ ಎಷ್ಟು ಅಂತ ಹಂಚ್ಕೊಂಡು ಕುಂದಿರ್ಬೇಕು.
ಎಲ್ಲದಕ್ಕೂ ಒಂಥರ ಮೂಗಿನ ಕೂದಲು ಅಳಕಿಸ್ದಂಗೆ ಏನೋ ಒಂದು ನಮ್ಮನ್ನ ಒಟ್ಟೆ ಯಾವುದಕ್ಕೂ ಒಂದು ಮಾತು ಅಧಿಕಾರ ಎಲ್ಲ ಮಾತಾಡೋಕೆ ಏನೇನಿಲ್ಲ. ಒಂಥರ ನಮ್ಮನ್ನು ಮುಷ್ಟಿಯೊಳಗೆ ಇಟ್ಕೊಂಡಂಗೆ ಇಟ್ಕೊಂಡಾರ. ಅದು ಯಾಕೋ ಏನೋ ತಿಳಿವಲ್ತು. ಇವರು ಹಂಗೆ ನನ್ನ ಮುಂದೆ ಒಂಥರ ಇರ್ತಾರೆ, ಅಲ್ಲಿ ಹೋದ ತಕ್ಷಣ ಒಂಥರ ಮಾತಾಡ್ತಾರೆ, ಆಮೇಲೆ ಅವ್ರು ನೋಡಿದ ತಕ್ಷಣ ಒಂಥರ ಹೇಳ್ದಂಗೆ ಹ್ಞೂ ಹ್ಞೂ ಅಂತಾರೆ, ಅವ್ರು ಹೇಳಿದ್ದಕ್ಕೆ ಕರೆಕ್ಟ್ ಅಂತಾರೆ. ಅದು ಏನೋ ತಿಳಿವಲ್ತು. ಹಾಂ ಹಾಂ ಟೀಚರಿ ಟೀಚರಿ ಬೇಗ ಎದ್ರಾಗ ಹಾಕಿ. ಯಾಕೆ ಹಾಕಿಲ್ಲ? ಇವತ್ತು ಓಪನ್ ಐತಿ. ಇದ್ರೊಳಗೆ ಏನೈತಿ ನೋಡ್ಬೇಕು. ನನಗೆ ಯಾಕೋ ಇದ್ರೊಳಗೆ ಏನೋ ಐತಿ ಅಂತ ಅನುಮಾನ. ಅವಾಗ ಅವಾಗ ಬರ್ತಾರ, ಹುಣ್ಣಿಮೆ ಅಮಾಸಿಗೆ ಬರ್ತಾರ, ಬಟ್ಟೆ ಇಡ್ತೀನಿ ತಗೋತೀನಿ ಅಂತಾರ, ಅವಾಗ ಬರ್ತಾರ. ಆಮೇಲೆ ಏನೋ ವಿಚಿತ್ರ, ಈ ರೂಮ್ದಾಗ ನಾವು ಇದ್ದಾಗೆಲ್ಲ ಇವರು ನನ್ನ ನೋಡಿದ್ರೆ ಒಂಥರ ಜಗಾಡ್ತಾರೆ, ಅವ್ರು ನೋಡಿದ್ರೆ ಹ್ಞೂ ಅಂತಾರ. ಏನೋ ಒಂಥರ ಕಿರಿಕಿರಿ, ಮನಸ್ಸಿಗೆ ಸಮಾಧಾನನೇ ಇಲ್ಲ. ಇದ್ರೊಳಗೆ ಏನೋ ಐತೆ ಅನ್ಸುತ್ತೆ. ತಡಿ, ಇವಾಗ ಯಾರಿಲ್ಲ, ಕಿಲಿ ತೆಗ್ದೈತಿ, ನೋಡೇ ಬರ್ತೀನಿ. ಬಾಗ್ಲ ಹಾಕೊಂಡ್ ಬರ್ತೀನಿ ತಡಿ. ಫಸ್ಟು ರೂಮಿನ ಬಾಗ್ಲ ಹಾಕಿ ತೆಗತೀನಿ. ರೀ ರೀ ಮನೆ ನೋಡಿದ್ರೇನ ನಿಮ್ಮ ತಮ್ಮ ಮದ್ವೆಯಾಗ ಅವ್ರು ಎಷ್ಟು ಬಂಗಾರ ಹಾಕೊಂಡಿದ್ದ, ಕಡಗಂತ, ಬ್ರಾಸ್ಲೆಟ್ ಅಂತ, ಉಂಗುರ ಅಂತ, ಚೈನ್ ಅಂತ ನೋಡಿದ್ರೇನ ಹೆಂಗೆ ಮಿಂಚಾತಿದ್ದ. ನೀವು ಏನೂ ಇಲ್ಲ, ಬರೀ ಕೊಳಗೊಂದು ಚೈನ್ ಹಾಕೊಂಡು ನನಗೆ ಯಾಕೋ ಒಂಥರ ಬೇಜಾರಾಯ್ತು. ಅಲ್ರಿ, ನಿಮ್ಮ ತಮ್ಮನ ಕೈಯಾಗ ಒಂದು ಬಂಗಾರ ಕಡಗ ಐತಿ, ಬ್ರಾಸ್ಲೆಟ್ ಐತಿ, ಅಷ್ಟೆಲ್ಲ ಬಂಗಾರ ಐತಿ. ನೀವು ಏನಾರು ಒಂದು ಮಾಡ್ಸ್ಕೋಬೇಕು ಇಲ್ಲ ತೊಗೋಬೇಕಿಲ್ಲ ನೀವು. ನೀವು ಹಾಕೋರಿ. ನನಗೂ ನನ್ನ ಗಂಡ ಚಂದ ಬಂಗಾರ ಗಿಂಗಾರ ಹಾಕ್ಕೊಂಡು ಚಂದ ಕಾಣ್ಬೇಕು ಅನ್ನೋದು ಇರಂಗಿಲ್ಲೇನು? ನೀವು ಹಂಗ್ಯಾಕೆ ನೀವು ಒಂದು ಹಾಕೋರಿಲ್ಲ?
ಅಯ್ಯ, ಮೊದಲೇ ಹೇಳ್ಬೇಕಿಲ್ಲ. ನಮ್ಮ ತಮ್ಮ ಕೈಯಾಗ ಒಂದು ಕಡೆಗೆ ಇತ್ತು ಬ್ರಾಸ್ಲೆಟ್ ಇತ್ತಲ್ಲ, ಬ್ರಾಸ್ಲೆಟ್ ಇಸ್ಕೊಂಡು ಹಾಕೊಂಡ್ಬಿಡ್ತಿದ್ದೆ ಮದ್ವೆಯಾಗ, ಚಂದ ಕಾಣ್ತಿದ್ದೆ. ನೀನು ಹಿಂಗಂತ ಅಂತ ಮೊದ್ಲ ಗೊತ್ತಾಗಿದ್ರೆ ಇಸ್ಕೊಂತಿದ್ ಬಿಡು. ಈಗ ಹೇಳ್ತಿ ಮದ್ವೆ ಮುಗಿದ್ಮೇಲೆ, ಅವಾಗ ಹೇಳ್ಬೇಕಿಲ್ಲ.
ಏ ಮದುವೆ ಒಂದಲ್ರಿ, ಮದುವೆ ಮುಗೀತು, ಆತು ಹೋತು. ಯಾವಾಗಲೂ ನಿಮಗೂ ಒಂದು ಕೈಯಾಗಿರುತ್ತೆ ಬ್ರಾಸ್ಲೆಟ್. ಒಂದು ಕೆಲಸ ಮಾಡ್ತೀರೇನು? ಹೆಂಗೋ ರಾಣಿ ಇರ್ತವ್ರು ನಿಮಗೆ ಬೇಕಾದಂಗೆ ಐತೆ ಅದು. ನಿಮ್ಮ ತಮ್ಮ ಕೊಟ್ಟರಲ್ಲ ಹೆಂಗು ಅದ್ರಾಗ ಮದುವೆ ಹಾಕ್ಯಾರಲ್ಲ, ಅತ್ತಿಗೆ ಹಾಕಿದ್ದನ್ನ ಈಗ ಕೈಯಾಗ ಒಂದು ಕಡೆಗೆ ಐತೆ ಬ್ರಾಸ್ಲೆಟ್. ಯಾರ್ಯಾರಿಗೂ ಇರ್ತಾವ, ಸುಮ್ಮನೆ ಎದಕ್ಕೆ ಬೇಕು? ಒಂದು ಅದು ಬ್ರಾಸ್ಲೆಟ್ ಸುಮ್ಮನೆ ಹಾಕ್ಕೊಂತೀನಿ ಅಂತ ಇಸ್ಕೊರಲ್ಲ. ಏನು ನೀವು ಹಾಕೊಂಡ್ರು ಬೇರೆ ಅಲ್ಲ, ಆತ ಹಾಕೊಂಡ್ರು ಬೇರೆ ಅಲ್ಲ, ಏನು ನಿಮ್ಮ ಕೈಯಾಗ ಇರ್ತೈತಿ. ಇಸ್ಕೊರಿ, ನೀವು ಬ್ರಾಸ್ಲೆಟ್ ಹಾಕೋರಲ್ಲ.
ಹ್ಞೂ, ನೀ ಹೇಳೋದು ಕರೆ ಬಿಡು. ಮತ್ತೆ ಯಾಕೆ ಹೊಸ ಸುಮ್ಮನೆ ಮಾಡಿಸ್ಕೊಳಕ್ ಹೋಗೋಣ? ಅಲ್ಲ, ಹೆಂಗೋ ಅದಕ್ಕೆ ಎರಡೇನು ಅದು ಕಡಗ ಬೇಕಿದ್ರೆ ಹಾಕೊಳ್ನಾಕ ನಾನು ಬ್ರಾಸ್ಲೆಟ್ ಇತ್ತು ಐತದ ಹೆಂಗೋ. ಹಾಂ, ಮಸ್ತದಪ್ಪ, ಚಂದ ಐತಿ, ಭಾಳ ಚಂದ ಐತಿ. ಕೈಯಾಗ ಹಂಗೆ ಪಳ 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 ಹೊಳಿತೈತಿ. ಮಸ್ತ್ ಟೈಪ್ ಮಾಡ್ಸ್ಯಾರ. ಹ್ಞೂ, ನಾನೇ ಇಸ್ಕೊತೀನಿ ತಡಿ, ಒಂದು ಸ್ವಲ್ಪ ದಿವ್ಸ ಹಾಕೊಂಡು ಕೊಡ್ತೀನಪ್ಪ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಇಸ್ಕೋರಿ. ಒಂದು ಸ್ವಲ್ಪ ದಿವಸ ಅಂತ ಹೇಳ್ರೆ ಹಂಗೆ ಕಾಯಂ ಹಾಕೊಂಡು ಇಲ್ಲಿ ಬಿಡಪ್ಪ, ನನ್ನ ಕೈ ಚಂದ ಕಾಣ್ತೈತಿ, ನಾನು ಹಾಕೋತೀನಿ ಅಂತ ಹೇಳ್ಬಿಡ್ರಿ. ಅದೇನು ಅನ್ನಲ್ಲ, ಸುಮ್ಮನೆ ಹ್ಞೂ ನೋಡ್ತಾನ.
ಹ್ಞೂ, ಅಷ್ಟೇ ಮಾಡ್ತೀನಿ ತಡಿ.